Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಲೈಕ್ ಮಾಡ್ತಾ ನೋಡ್ತಿದ್ದೀರಾ, ಈಗ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋದಲ್ಲಿ ಏನಾಗ್ತಿದೆಯಪ್ಪ ಅಂದರೆ, ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಇಲ್ಲಿ ಭಾಗ್ಯನ ಮೇಲೆ ಇಲ್ಲಿ ಆದಿ ಅವರು ದುಡ್ಡನ್ನ ಸುರಿತಿರ್ತಾರೆ. ಆಗ ಇಲ್ಲಿ ಆದಿ ಅವರು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಶುರು ಮಾಡಿಬಿಟ್ಟು, ನಿಮ್ಮ ಮೇಲೆ ದುಡ್ಡಿನ ಮಳೆನೇ ಸುರಿಸ್ತಿದ್ದೀನಿ, ಹಾಗೆ ಮನೆಯ EMI problems ಎಲ್ಲನೂ ಕೂಡ ಸಾಲ್ವ್ ಆಯಿತು, ರೆಸ್ಟೋರೆಂಟ್ ಪೇಪರ್ ದುಡ್ಡು ಇದೆಲ್ಲ ನಿಮಗೆ ಅಂತ ಹೇಳಿ ಇಲ್ಲಿ ಆದಿ ಅವರು ಹೇಳ್ತಾ ಇರ್ತಾರೆ. ನೋಡಿ, ನೀವು ಜೀವನ ಪರ್ಯಂತ ದುಡಿದ್ರು ಇಷ್ಟು ದುಡ್ಡನ್ನ ನೀವು ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಅಷ್ಟು ದುಡ್ಡಿನ ಮಳೆ, ಮನೆ, ರೆಸ್ಟೋರೆಂಟ್ ಹಾಗೂ ಈ ದುಡ್ಡು ಎಲ್ಲ ಇಟ್ಕೊಂಡು ಎಂಜಾಯ್ ಮಾಡಿ. ಇದರಿಂದ ನಿಮ್ಮ ಲೈಫ್ನ ಕಂಫರ್ಟಬಲ್ ಆಗಿ ಮಾಡ್ಕೊಳ್ಳಿ, ಲೀಡ್ ಮಾಡ್ಬೋದು. ಆಗ ಭಾಗ್ಯ ಅವ್ರು ಮಾತ್ರ ಏನು ಮಾತಾಡದೆ ತುಂಬ ಶಾಕಲ್ಲಿ ನಿಂತಿರ್ತಾರೆ. ಕೆಳಗಡೆ ಬಿದ್ದಿರೋ ದುಡ್ಡನ್ನೇ ನೋಡ್ತಿರ್ತಾರೆ. ಏನು ಭಾಗ್ಯ ಇಷ್ಟೊಂದು ಶಾಕಲ್ಲಿ ನೋಡ್ತಿದ್ದೀರಾ? ಅಷ್ಟೊಂದು ದುಡ್ಡು ಫಸ್ಟ್ ಟೈಮ್ ಅನಿಸುತ್ತೆ ನೋಡ್ತಿರೋದು, ಅದಕ್ಕೆ ಇಷ್ಟೊಂದು ಶಾಕಲ್ಲಿ ನೋಡಿ ಭಾಗ್ಯ ಈ ರೀತಿ ದುಡ್ಡೆಲ್ಲ ನಿಮಗೇನೆ, ಎಂಜಾಯ್ ಎಂಜಾಯ್, ಬಟ್ ನೀವು ನನಗೊಂದು ಫೇವರ್ ಮಾಡಬೇಕು, ಅದನ್ನು ನಾನು ನಿಮಗೆ ಆಗಲೇ ಹೇಳಿದ್ನಲ್ಲ, ಅದೇ ಕಾರಣಕ್ಕೆ ಕಿಶನ್ ಹಾಗೂ ನಿಮ್ಮ ತಂಗಿ ಪೂಜಾ ಮದುವೆ ಆಗಬಾರ್ದು ಯಾವುದೇ ಕಾರಣಕ್ಕೂ. ನಿನಗೆ ಗೊತ್ತು ತಾನೇ, ಮನೆಯವರು ಇದಕ್ಕೋಸ್ಕರನೇ ನಮ್ಮ ಸಂಬಂಧ ಬಿಡಿಸಿದ್ದು ಅಂತ. ನೋಡಿ, ನೀವು ಎಷ್ಟು ಇಷ್ಟಪಟ್ಟು ನೀವು ಇಷ್ಟಪಟ್ಟಿರೋದು, ಇದು ಒಂದು ಕೆಲಸ ಮಾಡಿಕೊಟ್ರೆ ಸಾಕು, thank you in advance ಅಂತ ಹೇಳಿ ಇಲ್ಲಿ ಆ ದೇವರು ಹೊರಟೆ ಹೋಗ್ತಾರೆ. ಆಗ ಆ ಕಡೆ ತಾಂಡವ್ ಅವರು ಶ್ರೇಷ್ಠ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ಆಗ ಏನು ಶ್ರೇಷ್ಠ, ದೇವಸ್ಥಾನಕ್ಕೆ ಯಾಕೆ ಕರ್ಕೊಂಡು ಬಂದಿದ್ಯಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠನ ಕೇಳ್ತಾ ಇದ್ದರೆ, ಇಲ್ಲಿಗೆ ತಾಂಡವ್ ಅವರು ಶ್ರೇಷ್ಠನ ಕೇಳ್ತಾರೆ. ಬಿಸ್ನೆಸ್ ಮಾಡೋಕೆ ತಾಂಡವ್ ಅಂತ ಹೇಳಿಬಿಟ್ಟು ಶ್ರೇಷ್ಠ ಅವ್ರು ಹೇಳ್ತಾ ಇರ್ತಾರೆ. ಏನು ಬಿಸ್ನೆಸ್ ಮಾಡಿ ಬಿಸ್ನೆಸ್ ಅಂತ ತಾಂಡವ್ ಕೇಳ್ತಿದ್ರೆ, ಹೇಳ್ತೀನಿ ಕೂತ್ಕೊಂಡು ತಾಂಡವ್ ಮತ್ತು ಶ್ರೇಷ್ಠ ಹೇಳಿದಾಗ, ಏನು ಶ್ರೇಷ್ಠ ನಿನಗೇನಾಗಿದೆ, ತಲೆಗಿಲೆ ಕೆಟ್ಟಿದ್ಯಾ, ನಾನು ಯಾಕೆ ಇಲ್ಲಿ ಕೂತ್ಕೋಬೇಕು, ನಾನು ಕೂರಲ್ಲ ಅಂತ ತಾಂಡವ್ ಅವ್ರು ಹೇಳ್ತಿದ್ರೆ, ತಾಂಡವ್ ಕೂತ್ಕೋ ಅಂತ ಹೇಳಿ ಶ್ರೇಷ್ಠ ಅವ್ರು ಹೇಳಿದಾಗ, ಶ್ರೇಷ್ಠ ಸುಮ್ಮನೆ ಇರ್ತೀಯಾ, ನಿನಗೂ ತಲೆ ಕೆಟ್ಟಿದ್ಯಾ, ಯಾಕೆ ಈ ಥರ ಮಾತಾಡ್ತಿದ್ಯಾ, ಏನು ಅರ್ಥ ಆಗ್ತಿಲ್ಲ ಅಂತ ಹೇಳಿ ತಾಂಡವ್ ಅವ್ರು ಕೋಪ ಮಾಡಿಕೊಂಡು ಕೂಗಾಡ್ತಿದ್ರೆ, ಎಲ್ಲ ಅರ್ಥ ಆಗುತ್ತೆ ಕೂತ್ಕೋ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ತಾಂಡವ್ ಪಾಕೆಟ್ ಇಂದ ಒಂದು ಕರ್ಚೀಫ್ನ ತೆಗೆದು ಕರ್ಚೀಫ್ ಮುಂದೆ ಹಸಿ ಇಲ್ಲಿ ಭಿಕ್ಷುಕನ್ ಥರ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ದೇವಸ್ಥಾನದ ಮುಂದೆ ಕೂತ್ಕೋತಾರೆ. ಇನ್ನೇ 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 ಏನಿದೆಲ್ಲ ಏನೇನು ಮಾಡ್ತಿದ್ಯಾ, ಈ ಥರ ಮಾಡ್ತಿದ್ಯಲ್ಲ ಅಂತ ಹೇಳಿ, ಇಂಥ ಬಿಸ್ನೆಸ್ ತಾಂಡವ್ ಇದು ಬಿಸ್ನೆಸ್ ಮಾಡೋದಕ್ಕೆ ಅಂತ ಹೇಳಿ ಶ್ರೇಷ್ಠ ಹೇಳ್ತಿದ್ರೆ ತಾಂಡವ್ಗಂತೂ ತುಂಬ ಕನ್ಫ್ಯೂಷನ್ ಆಗಿರುತ್ತೆ. ಈ ಕಡೆ ಭಾಗ್ಯ ಮಾತ್ರ ದುಡ್ಡನ್ನೇ ನೋಡ್ಕೊಂಡಿರ್ತಾಳೆ. ಅದರಿಂದ ನೀನು ನಿಂತ್ಕೊಂಡು ಇಲ್ಲಿ ಆದಿ ಕನಿಕಾ ಕಾಲ್ ಮಾಡ್ತಾರೆ. ಇಲ್ಲಿ ಆದಿ ಕನಿಕಾ ಕಾಲ್ ಮಾಡಿರ್ತಾರೆ. I mister devil ಅಂತ ಹೇಳಿದರೆ ಆ ಕಡೆ ಕನಿಕಾ, ಅಯ್ಯೋ ಬ್ರೋ ನಿನಗೆ ಕಾಲ್ ಮಾಡ್ತೀಯಾ ಅಂತ ಹೇಳಿ ನಾನು ವೆಯ್ಟ್ ಮಾಡ್ತಿದ್ದೀನಿ, ಆಗಿಂದ ವೆಯ್ಟ್ ಬರ್ತಿದೆಯಲ್ಲ, ವೆಯ್ಟ್ ಮಾಡ್ತಿದ್ದೀನಿ, ಹೋಗಿದ್ದ ಕೆಲಸ ಏನಾಯಿತು ಬ್ರೋ ಅಂತ ಹೇಳಿ ಕನಿಕಾ ಅವರು ಕೇಳ್ತಿದ್ರೆ ತುಂಬ ತುಂಬ ಎಕ್ಸೈಟ್ಮೆಂಟಲ್ಲಿ ಆಗಿದ್ದೀನಿ, ಎಕ್ಸೈಟ್ ಆಗಿದ್ದೀನಿ, ಏನು ರಿಯಲಿಸ್ಟಿಕ್ ಆಯೋ ಬ್ರೋ ಅಂತ ಹೇಳಿ ಕನ್ನಿಕಾ ಕೇಳ್ತಿದ್ರೆ ಏನು ರಿಸಲ್ಟ್ ನಾವು ಅಂದ್ಕೊಂಡಂಗೆ ಆಯಿತು ಅಂತ ಹೇಳಿ ಇಲ್ಲಿ ಆದಿ ಅವ್ರು ಹೇಳ್ತಾರೆ. ಆಗ ಕನ್ಫರ್ಮ್ ಬ್ರೋ ಅಂತ ಹೇಳಿ ಈ ಕಡೆ ಕನ್ನಿಕಾ ಅವ್ರು ಹೇಳ್ತಾರೆ. ಹೌದು ಹೌದು, ನಾವು ಅಂದ್ಕೊಂಡಂಗೆ ಆಯಿತು. ಈ ಮಿಡಲ್ ಕ್ಲಾಸ್ ಪೀಪಲ್ ನಮ್ಮಂಥ ಫ್ಯಾಮಿಲಿ ಅವರನ್ನು ಯಾವುದೇ ಡೆಕೋರೇಷನ್ ಯಾವುದಕ್ಕೋಸ್ಕರನೂ ಏನು ಕೇಳೋದಿಲ್ಲ ಅಂತ ಹೇಳಿ ಹೇಳಿದಾಗ ಹೇಳ್ತಾರೆ. ಆದರೆ ಭಾಗ್ಯ ದುಡ್ಡು ನೋಡಿ ಸುಮ್ಮನಾಗ್ಬಿಟ್ಟು ಅಂತ ಕನ್ನಿಕಾ ಹೇಳ್ತಿದ್ರೆ ಎಸ್ ಹೌದು ಅಂತ ಹೇಳಿ ಇಲ್ಲಿ ಆದಿ ಅವ್ರು ಕೇಳ್ತಿದ್ರೆ ನನಗೆ ಗೊತ್ತಿತ್ತು ಬ್ರೋ, ಭಾಗ್ಯ ದುಡ್ಡಿಗೋಸ್ಕರನೇ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತ ಹೇಳಿ. ಆದರೆ ಇಲ್ಲಿ ನಾನು ಹೇಳಿರೋ ಮಾತೇ ಕೇಳಿಸ್ತಿರ್ಲಿಲ್ಲ. ಕನ್ನಿಕಾ ಹೇಳಿದ್ರೆ ಆದಿ ಹಿಂದೆ ನಿಂತ್ಕೊಂಡು ಇಲ್ಲಿ ಭಾಗ್ಯ ಇಷ್ಟೆಲ್ಲ ಕೇಳಿಸ್ಕೊತಿರ್ತಾರೆ. ಆಗ ಭಾಗ್ಯ ದುಡ್ಡಿಗೆ ಇಷ್ಟೆಲ್ಲ ಆಸೆ ಪಟ್ಟಿದ್ದು ಒಪ್ಕೋತಾರೆ. ಆಗ ನಾನು ಒಪ್ತೀನಿ, ಇನ್ನೇನು ಸ್ವಲ್ಪ ಹೊತ್ತಿನ ಮನೆಗೆ ಬಂದು ಏನೆಲ್ಲ ಒಪ್ಪಿಸ್ತೀನಿ ಅಂತ ಆದಿ ಅವರು ಹೇಳ್ತಾರೆ. ಎಸ್ ಬ್ರೋ ಅಂತ ಹೇಳಿ ಇಬ್ಬರು ಕೂಡ ಬಾಯ್ ಮಾಡಿ ಕಾಲ್ನ ಕಟ್ ಮಾಡ್ತಾರೆ. ಮಿಡಲ್ ಕ್ಲಾಸ್ ಮೆಂಟಾಲಿಟಿನೇ ಏನು ಅಂತ ಹೇಳಿ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅಂತ ಇಲ್ಲಿ ಭಾಗ್ಯ ಅವ್ರು ನೋಡಿಕೊಂಡು ಹೇಳಿ ಹೋಗ್ತಿರ್ತಾರೆ. ಆಗ ಅಷ್ಟೊತ್ತಿಗೆ ಇಲ್ಲಿ ಭಾಗ್ಯ ಅವರು ಆದಿ ಅವರೇ ಅಂತ ಹೇಳಿ ಭಾಗ್ಯ ಅವರು ಹೇಳ್ತಿದ್ರೆ ಇಲ್ಲಿ ಆದಿ ಅವರು ತಿರುಗಿ ಏನು ನನ್ನನ್ನು ಕರೆದ್ರಿ ಅಂತ ಹೇಳಿಬಿಟ್ಟು ಈ ಕಡೆ ಕರಿತಾ ಇರ್ತಾರೆ. ಹೌದು, ನಿಮ್ಮನ್ನೇ ಕರೆದಿದ್ದು ಅಂತ ಹೇಳಿ ಕರೆದ್ಬಿಟ್ಟು ನೀವು ಮಾತ್ರ ಮಾತಾಡಿ ಹೋದರೆ ಹೇಗೆ ನಾನು ಮಾತಾಡೋದನ್ನು ಕೇಳಿಸ್ಕೋಬೇಕು, ಬನ್ನಿ ಮಾತಾಡೋಣ ಅಂತ ಹೇಳಿ ಇಲ್ಲಿ ಭಾಗ್ಯ ಆದಿಗೆ ಹೇಳ್ತಿರ್ತಾರೆ. ಆಮೇಲೆ ಇಲ್ಲಿ ಆದಿ ಅವರು ಹೋಗ್ತಾರೆ. ಆ ಕಡೆ ತಾಂಡವ್ ಅವರು ಏನು ಶ್ರೇಷ್ಠ ಇದೆಲ್ಲ ಅಂತ ಹೇಳಿ ತಾಂಡವ್ ಅವ್ರು ಹೇಳ್ತಾರೆ. ಆಗ ಅಯ್ಯೋ ತಾಂಡವ್, you don't worry, ಇದೇ ಒಂಥರ ಒಳ್ಳೆ ಬಿಸ್ನೆಸ್, ಈ ಬಿಸ್ನೆಸ್ಸಲ್ಲಿ ಬರೀ Income for yours 4 ಅನ್ನೋ ಥರ 4 ಅವರ್ಸ್ ಎಗೋ ನಾನು ಅದೇ ರೀತಿ ಅಂತ ಹೇಳಿ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ ಅಂತ ಶ್ರೇಷ್ಠ ಅವ್ರು ಹೇಳ್ತಿದ್ರೆ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ತಾಂಡವ್, ನಾನು ಏನು ಮಾಡ್ತಾಯಿದ್ದೀನಿ, ಇದೇ ರೀತಿ ಇರೋದಿಲ್ಲ ಅಂತ ತಾಂಡವ್ ಅವ್ರಿಗೆ ಹೇಳಿದಾಗ, ಭಿಕ್ಷೆ ಎತ್ತೋದಕ್ಕೂ ಕೇಳ್ಕೊಂಡು ಕೂತ್ಕೊಂಡಿದ್ದೀರಲ್ಲ, you don't worry ಅಂತ ಶ್ರೇಷ್ಠ ಅವ್ರು ತಾಂಡವ್ಗೆ ಹೇಳ್ತಾರೆ. ವಾಟ್ ಅಂತ ಹೇಳಿ ಇಲ್ಲಿ ಮಾಡಿಕೊಂಡು ಹೇಳಿದ್ರೆ, ಈ ತಾಂಡವ್ ನಿನ್ನ ಬಿಸ್ನೆಸ್ನ ಶುರು ಮಾಡಬೇಕಲ್ವಾ ಏನು ಅಂತ ಹೇಳಿ ಪ್ಲಾನ್ ಬರಲಿಲ್ಲ, ಇದೇ ಬೆಸ್ಟ್ ಪ್ಲಾನ್ ಶ್ರೇಷ್ಠ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ಅವರು ಹೆಂಗಸು ಮುಂದೆ ಹೋಗಿರ್ತಾರೆ. ಮೇಡಮ್ ಮೇಡಮ್ ಪ್ಲೀಸ್ ಭಿಕ್ಷೆ ಹಾಕಿ ಮೇಡಮ್ ಹಾಕಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಭಿಕ್ಷೆ ಬೇಡ್ತಿರ್ತಾರೆ. ತಾಂಡವ್ಗಂತೂ ಕೋಪ ಬರ್ತಾ ಇರುತ್ತೆ. ಶ್ರೇಷ್ಠ ನನ್ನ ಮಾತನ್ನು ಕೂತ್ಕೊಂಡು ಕೇಳಬೇಕಿತ್ತು, ಆದರೆ ಸುಮ್ಮನೆ ಕೂಗಾಡ್ಬಿಟ್ಲು. ಕೂಗಾಡಬೇಡ ಕಣೋ, ಈ ಥರ ಕೂಗಾಡಿದರೆ ಸಮಯ ಈ ಭಿಕ್ಷೆ ಹಾಕಲ್ಲ ಕಣೋ ಅಂತ ಹೇಳಿ ಬಿಸ್ನೆಸ್ ಮಾಡಬೇಕು, ನಾವು ಯಾವ ಥರ ಹೇಳ್ತೀವೋ ನೀನು ಅದೇ ಥರ ಫಾಲೋ ಮಾಡು ಮೇಡಮ್, ಪ್ಲೀಸ್ ಸರ್ ಭಿಕ್ಷೆ ಹಾಕಿ ಅಂತ ಹೇಳಿ ಬೇಡ್ಕೋಬೇಕು, ಈ ಥರ ನೀನು ಭಿಕ್ಷೆ ಬೇಡೋದಕ್ಕೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಯಾವ ಥರ ಭಿಕ್ಷೆ ಬೇಡೋದು ಅಂತ ಹೇಳ್ಕೊಂಡು ಈ ಥರ ಇನ್ನೊಂದು ವ್ಯಕ್ತಿ ಬರ್ತಿರ್ತಾರೆ. ಆ ವ್ಯಕ್ತಿ ಮಾತಾಡಿದ್ರೆ ಸರ್ ಪ್ಲೀಸ್ ಸರ್ ಭಿಕ್ಷೆ ಹಾಕಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಲ್ಲಿಗೆ ದುಡಿಯೋಕೆ ಏನು ರೋಗ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಿರ್ತಾನೆ. ಅದನ್ನೆಲ್ಲ ಕೇಳಬೇಡಿ ಸರ್, ಪ್ಲೀಸ್ ಸರ್ ಭಿಕ್ಷೆ ಹಾಕಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಕೈ ಚಾಚ್ತಾ ಇರ್ತಾರೆ. ಅಲ್ಲ ನೋಡಿ, ಇಷ್ಟೊಂದು ಡೀಸೆಂಟ್ ಆಗಿದ್ದೀರಾ, ಏನು ಅಪೇಕ್ಷೆ ಹೌದಾ ಸರ್, ನಮಗೆ ಇವಾಗಲೇ ಗೊತ್ತಾಗಿದ್ದು ಏನು ಗೊತ್ತಾ ಸರ್, ನಮಗೆ ಹೊಟ್ಟೆ ತುಂಬ ನೀಟಾಗಿ, ಅದಕ್ಕೆ ನಮಗೆ ಆಗ ಅನ್ನ ಸಾಂಬಾರು, ಇವಾಗ ನೀವು ನೀರು ಕುಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮಿಂದ ಸಿಕ್ನೆಸ್ ಡರ್ಟಿ ಶ್ರೇಷ್ಠ ಆ ವ್ಯಕ್ತಿಗಳಿಗೆ ಹೇಳ್ತಾರೆ, ಅಯ್ಯೋ ತಾಂಡವ್, ನಾನು ಬಿಸ್ನೆಸ್ ಪ್ರಿಪ್ರೇಷನ್ ಮಾಡ್ತಿರೋದು ಅಂತ ಹೇಳಿ ಅಂತ ಹೇಳಿಬಿಟ್ಟು ತಾಂಡವ್ ಅಚ್ಚು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡು ಬಂದರೆ ಯಾರು ನಂಬಲ್ಲ ಕಣೆ, ನೆಕ್ ಟೈಯಿಂದ 30 ಆಗಿರೋ ಕಾಸ್ಟ್ಯೂಮ್ನ ಹಾಕ್ಕೊಂಡು ನನ್ನ ನಂದುತ್ತಾರೆ ಹೇಳ್ತಾ ಇರ್ತಾರೆ. ಸರ್ ಪ್ಲೀಸ್ ಸರ್ ಅಂತ ಹೇಳಿ ಹೇಳ್ತಾ ಬೇಡ್ಕೊತಾ ಇರ್ತಾರೆ. ಇಲ್ಲಿ ಶ್ರೇಷ್ಠ ಮತ್ತು ಈ ವ್ಯಕ್ತಿಯವರು ಇಬ್ಬರೂ ಕೂಡ ಭಿಕ್ಷೆನ ಬೇಡಕ್ಕೆ ಅಂದರೆ ಇಂಗ್ಲೀಷ್ ಮಾತಾಡೋಕ್ಕೆ ಶೈನ್ ಮಾಡ್ತಾರೆ.
ಹಾಗೆ ಬಿಸ್ನೆಸ್ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದೀರಾ, ಏನಿದೆಲ್ಲ ದೇವರೇ ನೀನೇ ಕಾಪಾಡಪ್ಪ ಇವರನ್ನು ಅಂತ ಎಲ್ಲ ಕಾಲ ಬಂದು ಅಂತ ಹೇಳಿ ಅವಶ್ಯಕತೆಯಿಂದ ಹೋಗ್ತಾರೆ. ಇಲ್ಲಿ ಶ್ರೇಷ್ಠ ಅವರು ಸರ್ ಸರ್ ಅಂತ ಹೇಳಿ ಕರೀತಾ ಇರ್ತಾರೆ. ಇಷ್ಟೊಂದೆಲ್ಲ ಹಾಳಾಗೋಯ್ತು, ನೆಕ್ಸ್ಟ್ ಯಾರಾದರೂ ಬರ್ತಾರಲ್ಲ ಅವ್ರಿಗೆ ಹೇಳಿ ಕೇಳಿ ಹತ್ರ ಈ ಥರನೂ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಕೂಗಾಡ್ತಿರ್ತಾರೆ. ಏನು ಶ್ರೇಷ್ಠ, ನಮಗೆ ಮಾನ ಮರ್ಯಾದೆ ಇಲ್ವಾ, ಹರಾಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ ಇಲ್ಲಿ ಅಜ್ಜಿಯವರು ಫೋನ್ನ ಎಲ್ಲನೂ ಕೂಡ ಒಂದು ಪರ್ಸಲ್ಲಿ ಹಾಕಿಟ್ಟಿರ್ತಾರೆ. What is wrong with you ಅಂತ ಹೇಳಿ ಒಂದು ಪ್ಲಾನ್ ಇಲ್ಲ ಏನಿಲ್ಲ, ನೀನು ಸೀದಾ ಕಾರ್ ಹತ್ತು, ಸುಮ್ಮನೆ ಕೆಲಸ ಬಿಟ್ಟು. ಅವತ್ತಿಂದ ಹೇಳಿದ್ದೀನಿ ಈ ಭಾಗ್ಯದ ಕೆಲಸ ಕೊಡ್ತಿರೋದು ಅಂದಾಗ ನಿನ್ನ ತಂಗಿಯಲ್ಲ ಬೇರೆ ಬೇರೆ ಒಂದು ತಿಳ್ಕೊ. ತಾಂಡವ್ ಸ್ಟುಪಿಡ್ ಆಗಿ ಏನೋ ಮಾತಾಡ್ತಿದ್ಯಾ ಏನೋ, ನಿನ್ನ ಕೈಯಲ್ಲಿ ಫನ್ ಕೆಲಸಗಳು ಹೀಗೆ ಆಡ್ತಿರೋನು ದುಡ್ಡುಗೋಸ್ಕರ ಬಂದು ಸಾವನ್ನ ಚೀನಾದಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ ಬಗ್ಗೆ ಹೇಳ್ತಾ ಇರ್ತಾರೆ. ಹೇಳ್ಕೊಂಡು ನಿಂತಿರ್ತಾರೆ. ಮಾತಾಡ್ತಿರ್ಬೇಕಾದ್ರೆ ಶ್ರೇಷ್ಠಗಂತೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ದುಡ್ಡಿಲ್ಲದೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವ್ರು ತಾಂಡವ್ ಬಗ್ಗೆನೇ ಹೇಳ್ತಾ ಇರ್ತಾರೆ. ಆಗ ತಾಂಡವ್ ಮಾತ್ರ ಏನು ಮಾತಾಡದೆ ನಿಂತಿರ್ತಾರೆ. ಆ ಕಡೆ ಆದಿ ಮತ್ತು ಭಾಗ್ಯನ ಮುಂದೆ ಒಂದು ಬಂದು ನಿಂತ್ಕೊಂಡು ಏನದು ಅಂತ ಹೇಳಿ ಇಲ್ಲಿ ಆದಿ ಅವ್ರು ಕೇಳ್ತಾರೆ. ಏನು ಭಾಗ್ಯ, ಏನು ಮಾತಾಡಬೇಕು ಅಂತ ಹೇಳಿದ್ರಿ, ಏನದು ಈ ಸರಿ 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 ಹೋಗಿ ಸರಿ ಗೊತ್ತಾಯಿತು, ನಾನು ಬರೀ ಕ್ಯಾಶ್ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ, ಬೇರೆ ಏನಾದರೂ ಬೇಕಾ ಅಂತ ಕೇಳಲಿಲ್ಲ, ಸಾರಿ ಸಾರಿ ಅಂತ ಹೇಳಿ ಅಲ್ಲಿದ್ದ ಅವರ PAನ ಕರೀತಾರೆ. ಆಗ ಇಲ್ಲಿ ಭಾಗ್ಯ ಅವರು ಆದಿ ಅವರೇ ಸಾಕು ಸಾಕು ಅಂತ ಹೇಳಿ ಕೈ ತೋರಿಸ್ತಾರೆ. ಒಂದು ನಿಮಿಷ ಅಂತ ಹೇಳಿ ಇಲ್ಲಿ ಕೆಳಗಡೆ ಕೂತ್ಕೊಂಡು ದುಡ್ಡನ್ನೆಲ್ಲ ಸುತ್ತೋಷ್ಟು ಹಾಕಿರ್ತಾರೆ. ಭಾಗ್ಯ ಆವಾಗ ಎಲ್ಲಿ ಎಲ್ಲಿ ನೋಡಿದ್ರು ಭಾಗ್ಯನ ನೋಡ್ತಾ ನಗ್ತಾ ಇರ್ತಾರೆ. ಎಲ್ಲ ದುಡ್ಡು ನಿಮಗೇನೆ ಅಂತ ಹೇಳಿ ಆದಿ ಅವರು ಹೇಳ್ತಾರೆ. ಆದರೆ ರೆಸ್ಟೋರೆಂಟ್ ನಿಮ್ಮದೇ ಹಾಗೂ EMI ಎಲ್ಲ ಕೈಯಾರೆ ಆಗಿದೆ, ಕ್ಲಿಯರ್ ಆಗಿದೆ ಅಂತ ಹೇಳಿದ್ರಲ್ಲ, ಈ ಡಾಕ್ಯುಮೆಂಟ್ಸಲ್ಲಿ ಇಲ್ಲಿ ಭಾಗ್ಯ ಅವ್ರ ಕೈಯಲ್ಲಿ ಹಿಡ್ಕೊಂಡಿರ್ತಾರೆ. ನನಗೆ ಅರ್ಥ ಆಗುತ್ತೆ ಸರ್, ಕೊಟ್ಟು.
ಕೊಟ್ಟು ನಾನು ಹೋಗ್ತಿದ್ದೀನಿ. ಪಾಪ ನಿಮಗೆ ಎಷ್ಟು ದುಡ್ಡಿನ ಅವಶ್ಯಕತೆ ಇದೆ ಅಂತ ಹೇಳಿ ಇಲ್ಲಿ ಕೇಳಲ್ಲ ಅಂತ ಹೇಳಿಬಿಟ್ಟು ಆದಿ ಅವ್ರು ಹೇಳ್ತಿದ್ರೆ, ಆದಿ ಅವರೇ ನೀವು ಕೊಟ್ಟಿರೋದು ಇಷ್ಟು ದುಡ್ಡಲ್ಲಿ ಏನು ತಾನೇ ಬರುತ್ತೆ, ಬಂದ ಹಾಗೆ ಭಾಗ್ಯ ಏನು ಹೇಳ್ತಿದ್ದೀರಾ, ನಿಮಗೆ ಏನೇನು ಬೇಕು ಎಲ್ಲಿ ಬರುತ್ತೆ ಅಂತ ಹೇಳಿ ಇಲ್ಲಿ ತೆಗೆದು ನಾನು ಅಂತ ಹೇಳಿ ಈ ಕಡೆ ದುಡ್ಡಿನಿಂದ ಕೊಡ್ಬೋದು ಬ್ಲೂನ. ಯಾಕೆ ಇಷ್ಟು ಸಾಕಲ್ವಾ, ಅದನ್ನೇ ನಾನು ಹೇಳಿದ್ದು, ಇನ್ನು ಬೇಕಾದರೆ ಕೂಡಲಿ ಕೊಡ್ತೀನಿ ವರ್ಕ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹಾಗೆ ಈ ರೀತಿ ಅನ್ನಿಸ್ತಾ ಇರ್ಬೇಕಾದ್ರೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.